ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಏನಂದರೆ ಕರ್ಚಿಕಾಯಿ ಪಲ್ಯ. ಈ ಒಂದು ಕರ್ಚಿಕಾಯಿ ನೋಡೋದಕ್ಕೆ ಚಿಕ್ಕ ಚಿಕ್ಕದಾಗಿರುವಂಥ ಹಾಗಲಕಾಯಿ ಥರನೇ ಇರುತ್ತೆ. ಒಳಗೆ ಕುರುಮ್ ಕುರುಮ್ ಅನ್ನುವಂಥ ಬೀಜಗಳು ಈ ಒಂದು ತರಕಾರಿಯಲ್ಲಿರುತ್ತೆ. ಹಾಗೆ ಇದನ್ನು ನಾವು ಉತ್ತರ ಕರ್ನಾಟಕದ ಸೈಡು ರೊಟ್ಟಿ ಜೊತೆನೇ ಟೇಸ್ಟ್ ಮಾಡೋದು, ಅದೇ ಒಂದು ವಿಶೇಷ. ಯಾಕಂದರೆ ಇದು ಚಳಿಗಾಲದ ದಿನದಲ್ಲಿ ಸಿಗುತ್ತೆ ನಮಗೆ, ಜೂನ್ ಮತ್ತು ಜುಲೈಗಳಲ್ಲಿ ಸಿಗುತ್ತೆ. ಇದನ್ನು ರೊಟ್ಟಿ ಮಾಡಿದಾದಮೇಲೆ ಕಬ್ಬಿಣದ ಕಡಾಯಲ್ಲೇ ಮಾಡೋದು ಅಥವಾ ಕಬ್ಬಿಣದ ಹಂಚಿನಲ್ಲೇ ಮಾಡೋದ್ರಿಂದ ವಿಶೇಷವಾದ ಒಂದು ಟೇಸ್ಟ್ನ ಇದು ಕೊಡುತ್ತೆ. ಹಾಗೆ ಇದನ್ನು ನೀಟಾಗಿ ಮನೆಗೆ ಬಂದು ತೊಳೆದು ಸೋಸಿ, ಅಂದರೆ ಹಿಂದ್ಗಡೆ ಕಡ್ಡಿ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಸೋಸ್ಕೊಂಡು ಈ ರೀತಿಯಾಗಿ ನಾವು ಹಂಚಿನಲ್ಲೇ ಹುರಿತೀವಿ, ಅಂದರೆ ಫ್ರೈನ ಮಾಡ್ತೀವಿ. ಈಗ ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕಾಗತ್ತೆ. ಇದು ನಮ್ಮ ಕಡೆ ಎರೆಹೊಲ ಅಂತ ಹೇಳ್ತೀವಲ್ಲ, ಕಪ್ಪು ಭೂಮಿ, ಅಲ್ಲಿ ಬೆಳೆಯುವಂಥ ಒಂದು ತರಕಾರಿ. ಇದು ಬಳ್ಳಿಯಲ್ಲೇ ಬೆಳೆಯುವಂಥ ತರಕಾರಿ. ಅದೇ ರೀತಿಯಾಗಿ ಆ ಹೊಲಗಳಲ್ಲಿ ಎಲ್ಲಿ ಬೇಕಾದರೂ ಬೆಳೆಯುತ್ತೆ. ಈ ಒಂದು ತರಕಾರಿ ವರ್ಷಕ್ಕೆ ಒಂದು ಸಲ ಮಾತ್ರ ಸಿಗುತ್ತೆ ನಮಗೆ. ಅದು ತಾನಾಗೆ ನೈಸರ್ಗಿಕವಾಗಿ ಬೆಳೆದಿರುವಂಥ ತರಕಾರಿ. ಈ ಥರ ತರಕಾರಿ ಎಷ್ಟೋ ದಿನಗಳ, ಎಷ್ಟೋ ತರಕಾರಿಗಳು ನಮಗೆ ನಶಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಶೇಷ ಕರ್ಚಿಕಾಯಿ ಪಲ್ಯನ ನಮ್ಮ ರೈತರು ಈ ಒಂದು ತಿಂಗಳಲ್ಲಿ, ಅಂದರೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಸಿಕ್ಕರೆ ಯಾರು ಮರೀದೆ ಈ ಒಂದು ಪಲ್ಯ ರೆಸಿಪಿನ ಮಾಡಿ ಟೇಸ್ಟ್ ಮಾಡ್ತಾರೆ. ಅದೇ ಒಂದು ವಿಶೇಷ. ಇದಕ್ಕೆ ಸಿಂಪಲಾಗಿ ನಾನು ಇಲ್ಲಿ ಎಣ್ಣೆ ಕಾಯಿಸಿ ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ, ಉಪ್ಪು, ಖಾರ ಹಾಕಿದರೆ ಈ ಒಂದು ರೆಸಿಪಿ ಹಾಕಿ ಆ ಹುರಿದಿಟ್ಕೊಂಡಿರುವಂಥ ಕರ್ಚಿಕಾಯಿನ ಹಾಕಿ ಇನ್ನೊಂದು ಸಲ ಫ್ರೈ ಮಾಡಿಕೊಂಡ್ರೆ ಈ ರೆಸಿಪಿ ರೆಡಿ ಆಗುತ್ತೆ. ಹಾಗೆ ಈ ರೆಸಿಪಿನ ನಾವು 2 ದಿವಸ ಅಥವಾ 3 ದಿವಸ ಕಟ್ಲೆನೇ ಇಟ್ಕೊಂಡ್ರೂ ಇದು ಏನು ಹಾಳಾಗೋದಿಲ್ಲ. ಯಾಕಂದರೆ ಡ್ರೈ ಆಗಿರೋದ್ರಿಂದ, ಡ್ರೈ ಆದ ರೆಸಿಪಿ ಆಗಿರೋದ್ರಿಂದ ಇದು ಹಾಳಾಗೋದಿಲ್ಲ. ಆದರೆ ಇನ್ನೊಂದು ವಿಶೇಷ ಏನಂದರೆ, ಇದನ್ನು ತಂದು ಒಂದು ದಿವಸ ಇಟ್ಟು ಅಥವಾ ಫ್ರಿಜ್ಜಲ್ಲಿಟ್ಟು ಈ ತರಕಾರಿನ ನಾವು ಮಾಡ್ತೀವಿ, ರೆಸಿಪಿ ಪಲ್ಯನ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಯಾಕಂದರೆ ಅದು ಒಡೆದೋಗ್ಬಿಡುತ್ತೆ. ಹಾಗಾಗಿ ಇದನ್ನು ತಂದ ದಿವಸನೇ, ವಿಶೇಷವಾಗಿ ತಂದಿದ್ದ ದಿನವೇ ಈ ಒಂದು ರೆಸಿಪಿನ ಮಾಡೋದು. ಹಾಗೆ ಈಗ ನಾನು ಮಾಡಿ ತೋರಿಸಿರೋ ಹಾಗೆ ಕರ್ಚಿಕಾಯಿ ಪಲ್ಯ ರೆಡಿ ಆಯಿತು. ಇದನ್ನು ರೊಟ್ಟಿ ಜೊತೆನೇ ಟೇಸ್ಟ್ ಮಾಡೋದು ತುಂಬಾ ವಿಶೇಷ. ಹಾಗೆ ಎಲ್ಲರಿಗೂ, ಯಾರ್ಯಾರಿಗೆ ಕರ್ಚಿಕಾಯಿ ಪಲ್ಯ ಇಷ್ಟ ಇದೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಯಾರು ಕೂಡ ನನ್ನ ಮರೆತು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.